ಈ ವಾರ ಬಿಗ್ ಬಾಸ್ ಮನೆಯಿಂದ ಇಬ್ಬರು ಪ್ರಬಲ ಸ್ಪರ್ಧಿಗಳು ಔಟ್, ಕಾದಿದೆ ದೊಡ್ಡ ಟ್ವಿಸ್ಟ್. ಬಿಗ್ ಬಾಸ್ ಮನೆಗೆ ಇತ್ತೀಚೆಗೆ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಕಳೆದ ಸೀಸನ್ನಿನಲ್ಲಿ ಭಾರಿ ಸದ್ದು ಮಾಡಿದ್ದ ಚೈತ್ರ, ರಜತ್ ದೊಡ್ಡ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಬಂದಿದ್ದಾರೆ. ಚೈತ್ರ ರಜತ್ ಎಂಟ್ರಿಯಿಂದ ಬಿಗ್ ಬಾಸ್ ಮನೆಯ ಮತ್ತಷ್ಟು ರೋಚಕವಾಗಿ ಸಾಗುವ ನಿರೀಕ್ಷೆ ಇದೆ. ಫೈರ್ ಬ್ರ್ಯಾಂಡ್ ಚೈತ್ರ ಜೊತೆ ಬುಜ್ಜಿ ರಜತ್ ಈ ಸೀಸನ್ನಿನ ಸ್ಪರ್ಧಿಗಳಿಗೆ ಟಕ್ಕರ್ ನೀಡ್ತಿದ್ದಾರೆ. ಈ ವಾರ ವಿಲನ್ ಆಟವೇ ಆಜ್ಞೆಯೇ ದೊಡ್ಡ ಮನೆಯಲ್ಲಿ ಸದ್ದು ಮಾಡಿತ್ತು. ವಿಲನ್ ಕೊಟ್ಟ ಟಾಸ್ಕ್ಗಳಿಂದ ಸ್ಪರ್ಧಿಗಳು ತತ್ತರಿಸಿ ಹೋಗಿದ್ದಾರೆ. ಸೀಕ್ರೆಟ್ ಟ್ಯಾಟೋ ಹಾಕಿಸಿಕೊಂಡಿದ್ದಾರೆ. ಕಾವ್ಯ ತಲೆ ಕೂದಲಿಗೆ ಕಲರಿಂಗ್ ಮಾಡಿಕೊಂಡಿದ್ದಾರೆ. ಮಾಳು ವಿಚಿತ್ರವಾಗಿ ಹೇರ್ ಕಟ್ ಮಾಡಿಸಿಕೊಂಡಿದ್ದಾರೆ. ಎರಡು ತಂಡಗಳಿಗೂ ನೀಡುವ ಟಾಸ್ಕ್ ಹಾಗೂ ಸವಾಲಿನ ಆಧಾರದ ಮೇಲೆ ಸ್ಪರ್ಧಿಗಳು ಕ್ಯಾಪ್ಟನ್ ಸ್ಥಾನದ ಸ್ಪರ್ಧೆಗೆ ಆಯ್ಕೆ ಆಗಲಿದ್ದಾರೆ. ಈ ವಾರ ಇಬ್ಬರು ಮನೆಯಿಂದ ಔಟ್ ಆಗುವ ಸಾಧ್ಯತೆ ಇದೆ. ಪ್ರತಿ ವಾರದಂತೆ ಈ ವಾರ ಸ್ಪರ್ಧಿಗಳಿಗೆ ಎಲಿಮಿನೇಷನ್ ಭೀತಿ ಕಾಡುತ್ತಿದೆ. ಆಟದಲ್ಲಿ ಹಿಂದೆ ಉಳಿದವರು ಎಲಿಮಿನೇಷನ್ ಹಂತಕ್ಕೆ ಬರಲಿದ್ದಾರೆ. ಪ್ರಬಲ ಸ್ಪರ್ಧಿಗಳಿಗೂ ಎಲಿಮಿನೇಷನ್ ಭಯ ಕಾಡ್ತಿದೆ. ಈ ವಾರ ಯಾವುದೇ ಎಲಿಮಿನೇಷನ್ ಇಲ್ಲವೆನ್ನುವ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಟಾಕ್ ಹರಡಿದೆ. ಮೂಲಗಳ ಪ್ರಕಾರ ಈ ಭಾನುವಾರ ಎಲಿಮಿನೇಷನ್ ಮಾಡುವ ಬದಲು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಉಳಿದಿರುವ ರಜತ್ ಹಾಗೂ ಚೈತ್ರ ಅವರನ್ನ ಹೊರಗಡೆ ಕರೆಯಲಾಗುತ್ತದೆ ಎನ್ನಲಾಗ್ತದೆ. ರಜತ್, ಚೈತ್ರ ಅವರನ್ನ ಈಗಿನ ಸ್ಪರ್ಧಿಗಳಿಗೆ ಸ್ವಲ್ಪ ಭಯ ಹುಟ್ಟಿಸುವ ನಿಟ್ಟಿನಲ್ಲಿ ಮನೆಯಲ್ಲಿ ಉಳಿಸಲಾಗಿತ್ತು. ಅವರಿಬ್ಬರು ಸ್ಪರ್ಧಿಗಳಲ್ಲವೆನ್ನುವ ಮಾತು ಕೇಳಿಬರುತ್ತಿದೆ. ಈ ಭಾನುವಾರ ಅವರಿಬ್ಬರು ಹೊರಗಡೆ ಬರಲಿದ್ದಾರೆ ಎನ್ನಲಾಗಿದೆ. ಯಾವುದಕ್ಕೂ ಕಾದು ನೋಡಬೇಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಿಜವಾದ ವಿಲನ್ ಅಂತ ಅಂದ್ರು ಕಾವ್ಯ ಅವರು. ವಿಲನ್ ಕೊಟ್ಟ ಟಾಸ್ಕ್ಗೆ ಸ್ಪರ್ಧಿಗಳು ತತ್ತರರಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ವಿಲನ್ ಕೊಟ್ಟ ಸೀಕ್ರೆಟ್ ಟಾಸ್ಕ್ಗಳು ಸ್ಪರ್ಧಿಗಳ ನಿದ್ದೆಗೆಡಿಸಿದೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ವಿಲನ್ ಆದೇಶವೇ ಅಂತಿಮವಾಗಿರಲಿದೆ. Captaincy task, nomination task, safe zone ಎಲ್ಲವೂ ವಿಲನ್ ಕೊಟ್ಟ ಟಾಸ್ಕ್ ಅನುಸಾರವೇ ನಡೆಯುತ್ತಲಿದೆ. ವಿಲನ್ ಕೊಟ್ಟ ಟಾಸ್ಕ್ ಅಂತಿಮ ಹಂತಕ್ಕೆ ಬರುತ್ತಿದ್ದು, ಮನೆಯಲ್ಲಿ ನಿಜವಾದ ವಿಲನ್ ಯಾರು ಅನ್ನುವ ಬಗ್ಗೆ ಅಭಿಪ್ರಾಯ ಹೇಳೋದಕ್ಕೆ ಸ್ಪರ್ಧಿಗಳಿಗೆ ಮುಕ್ತ ಅವಕಾಶವನ್ನ ನೀಡಲಾಗಿದೆ. ಇದಕ್ಕೆ ರಕ್ಷಿತಾ, ಚೈತ್ರ ಅವರಿಗೆ ಮೆಣಸಿನ ಹಾರವನ್ನು ಹಾಕಿದ್ದಾರೆ. ಧ್ರುವಂತ್ಗೆ ರಾಶಿಕಾ ವಿಲನ್ ಎಂದಿದ್ದಾರೆ. ರಜತ್ ಅವರು ಅಶ್ವಿನಿ ಅವರಿಗೆ ಹಾರ ಹಾಕಿದ್ದಾರೆ. ಕಾವ್ಯ ಗಿಲ್ಲಿಯನ್ನು ವಿಲನ್ ಎಂದು ಕರೆದಿದ್ದಾರೆ. ಸ್ಪಂದನ ಹಾಗೂ ಕಾವ್ಯ ರಕ್ಷಿತಾ ಅವರನ್ನ ವಿಲನ್ ಅಂತ ಕರೆದಿದ್ದಾರೆ. ರಕ್ಷಿತಾ ಒಂದೊಂದು ವ್ಯಕ್ತಿಗೂ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ. ವ್ಯಕ್ತಿತ್ವ ಹಾಗೂ ಭಾಷೆ ಅವರ ಸ್ಟ್ರಾಟಜಿ, ಅವಳದು ಕುತಂತ್ರ ವರ್ತನೆ ಅಂತ ಕಾವ್ಯ ಕಾರಣವನ್ನ ಕೊಟ್ಟಿದ್ದಾರೆ. ಕಾರಣವನ್ನು ಕೇಳಿದ ರಕ್ಷಿತಾ ಗರಂ ಆಗಿದ್ದಾರೆ. ನೀವು ನಿಜವಾದ ಕುತಂತ್ರಿ, ನಿಜವಾದ ಕಾವ್ಯನೇ ನೀವಲ್ಲ, ನೀವು ನನಗೆ ಪೈಪೋಟಿಯೇ ಅಲ್ಲ ಅಂತ ಹೇಳ್ತಿದ್ದಾರೆ. ನಿನ್ನ ಹಾಗೆ ಓವರ್ ಡ್ರಾಮಾ ನಾನು ಮಾಡೋದಿಲ್ಲ, ವಾದ ಮಾಡುವಾಗ ಅರ್ಧದಲ್ಲಿ ಹೋಗಲ್ಲ, ನಿನ್ನಷ್ಟು ಪುಕ್ಕಲಿ ನಾನಲ್ಲವೆಂದು ಕಾವ್ಯ ತಿರುಗೇಟನ್ನ ನೀಡಿದ್ದಾರೆ. ಇನ್ನೊಂದು ಕಡೆ ಸ್ಪರ್ಧಿಗಳು ಎರಡು ತಂಡಗಳಾಗಿ ಬದಲಾಗಿದ್ದು, ಎರಡು ತಂಡಕ್ಕೂ ಸವಾಲಿನ ಟಾಸ್ಕ್ ನೀಡಲಾಗಿದೆ. ಅದರಂತೆ ಒಬ್ಬರು ಟ್ಯಾಟೋ ಹಾಕಿಸಿಕೊಳ್ಬೇಕು, ಇನ್ನೊಬ್ಬರು ಹೇರ್ ಕಲರ್ ಹಾಕಿಸ್ಕೊಳ್ಬೇಕು ಅನ್ನುವ ಸವಾಲು ಇದಾಗಿರುತ್ತೆ. ಕಾವ್ಯ ಅವರು ಹೇರ್ ಕಲರ್ ಕೂದಲಿಗೆ ಹಾಕಿಕೊಂಡಿದ್ದಾರೆ. ರಜತ್ ಅವರು ಟ್ಯಾಟೋ ಹಾಕಿಸಿಕೊಂಡಿದ್ದಾರೆ. ಇನ್ನೊಬ್ಬ ಪುರುಷ ಸ್ಪರ್ಧಿ ಟ್ಯಾಟೋ ಹಾಕಿಸಿಕೊಂಡಿದ್ದಾರೆ. ರಜತ್, ಚೈತ್ರ ಅವರು ಗಿಲ್ಲಿ ಅವರಿಗೆ ನಾಮಿನೇಟ್ ಮಾಡುವುದಕ್ಕೆ ಎಲ್ಲರೂ ಒಂದೇ ಕಾರಣವನ್ನ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.